ಹೇಳಿ ಸರ್, ಏನಾಗಬೇಕಿತ್ತು?
ಮದುವೆ ಕಾರ್ಡು ಪ್ರಿಂಟು ಕೊಡಬೇಕಾಗಿತ್ತಪ್ಪ.
ಓ ಹೌದಾ ಸರ್, ನಿಮ್ಗೆ ಯಾವಾಗ ಬೇಕಿತ್ತು?
ನಮಗೆ ಇವತ್ತು ಕೊಟ್ರೂ ಸರಿನೇ, ಇಲ್ಲ ನಾಳೆ ಕೊಟ್ರೂ ಸರಿನೇ. 2 ದಿನದೊಳಗೆ ಕೊಡಪ್ಪ. ತುಂಬ ನಿಧಾನ ಮಾಡಿದ್ರೆ ಕಷ್ಟ ಆಗುತ್ತೆ. ನಾವು ಮದುವೆ ಕಾರ್ಡೆಲ್ಲ ಹಂಚಕ್ಕೆ ಹೋಗ್ಬೇಕಲ್ಲ, ಬೇಗ ಪ್ರಿಂಟ್ ಮಾಡಿಕೊಡಪ್ಪ.
ಸರ್, ಇವತ್ತು ನಾಳೆ ಕೊಡೋಕ್ಕಾಗಲ್ಲ, ತುಂಬ ಕೆಲಸ ಇದೆ. ಒಂದು 3 ದಿನ ಬಿಟ್ಕೊ ಬರ್ತೀರಾ? ಮಾಡಿಟ್ಟಿರ್ತೇನೆ. ಏ ಹಾಗನ್ಬೇಡಪ್ಪ, ನಮಗೆ ಇವತ್ತಾಗಲಿಲ್ಲ ಅಂದರೂ ಪರವಾಗಿಲ್ಲ, ನಾಳೆ ಅಂತೂ ಖಂಡಿತ ಕೊಡಲೇಬೇಕು. ನಾವು ಮದುವೆ ಕಾರ್ಡೆಲ್ಲ ಹಂಚಕ್ಕೆ ಹೋಗ್ಬೇಕಲ್ವಾ, ಮದುವೆ ಬೇರೆ ಹತ್ರದಲ್ಲಿ ಇಟ್ಕೊಬಿಟ್ಟಿದ್ದೀವಿ. ದಯವಿಟ್ಟು ನಾಳೆ ಪ್ರಿಂಟ್ ಮಾಡಿಕೊಡಪ್ಪ. ಆಯಿತು ಸರ್, ನಾಳೆ ಸಂಜೆ ಬನ್ನಿ, ರೆಡಿ ಮಾಡಿರ್ತೀನಿ. ಅಂದಾಗೆ ಎಷ್ಟು ಪ್ರಿಂಟ್ ಮಾಡಲಿ?
ಅಣ್ಣ, 1000 ಕಾರ್ಡ್ ಪ್ರಿಂಟ್ ಮಾಡಿಸ್ಬಿಡ್ಲಾ?
ಹ್ಞೂ ನೋಡು ಸಿದ್ಧ, 1000 ಸಾಕಾಗುತ್ತೆ ಅನ್ಕೋತೀನಿ.
ಹ್ಞೂ ಅಣ್ಣ, 1000 ಮಾಡಿಸ್ಬಿಡ್ತೀನಿ ಬಿಡಿ. ನಮಗೆ ಜನ ಜಾಸ್ತಿ ಸಾಲಿಲ್ಲ ಅಂದರೆ ನಮ್ಮೂರವ್ರಿಗೆ ಬಾಯಲ್ಲಿ ಹೇಳಿದ್ರಾಯ್ತು.
ಸರಿ ಸಿದ್ಧ, 1000 ಕಾರ್ಡ್ ಪ್ರಿಂಟ್ ಮಾಡಿಸು. ಸಾಕಾಗಲಿಲ್ಲ ಅಂದರೆ ನಮ್ಮೂರವ್ರಿಗೆ, ಅಕ್ಕಪಕ್ಕದವ್ರಿಗೆ, ತುಂಬ ಪರಿಚಯ ಇರೋರಿಗೆ ಬಾಯಲ್ಲಿ ಹೇಳ್ಬಿಡುವೆ.
ನೋಡಪ್ಪ, ನಮಗೆ ನಾಳೆ ಸಂಜೆ ಅಷ್ಟರಲ್ಲಿ 1000 ಕಾರ್ಡ್ ಪ್ರಿಂಟ್ ಮಾಡಿಕೊಡಪ್ಪ.
ಆಯಿತು ಸರ್, ನಾಳೆ ಸಂಜೆಗೆ 500 ಕಾರ್ಡ್ ಮಾಡಿಕೊಡ್ತೀನಿ. ಮತ್ತು ಸೋಮವಾರ ಬಂದು ಇನ್ನು 500 ಕಾರ್ಡ್ ಇಸ್ಕೋಗಿ, ಯಾಕಂದರೆ ಇಲ್ಲೂ ಕಾರ್ಡ್ಗಳು ತುಂಬ ಮಾಡೋವಿದ್ದಾವೆ, ನಿಮ್ಮದೊಂದೇ ಇಲ್ಲ. ಅವ್ರಿಗೂ ನಾನು ಹೇಳಿದ ಟೈಮ್ಗೆ ಕೊಡಬೇಕಲ್ವಾ ಸರ್. ಕಾರ್ಡ್ ಡಿಸೈನಲ್ಲಿದೆ, ನೋಡಿಬಿಟ್ಟು ಹೇಳಿ ಯಾವ ರೀತಿ ಮಾಡಬೇಕು ನಿಮಗೆ ಅಂತ. ನೋಡ್ಲಾ ಸಿದ್ಧ, ಯಾವ ರೀತಿ ಮಾಡಿಸ್ದೆ ಏನು?
ಅಣ್ಣ, ಸಿಂಪಲಾಗಿ ಮಾಡಿಸೋಣ ಬಿಡಿ, ಇಷ್ಟೆಲ್ಲ ಡಿಸೈನ್ ಎಲ್ಲ ಏನಕ್ಕೆ ಅಣ್ಣ? ಈ ಥರ ಮಾಡ್ಸೋಣ ನೋಡಿ ಅಣ್ಣ, ಈ ಕಾರ್ಡ್ ಹೇಗಿದೆ?
ಹ್ಞೂ ಕಂಡ, ಚೆನ್ನಾಗಿದೆ.
ನೋಡಪ್ಪ, ನಮಗೆ ಈ ಕಾರ್ಡಲ್ಲಿ ನನ್ನ ಮಗನ ಹೆಸರು, ನಮ್ಮ ಸೊಸೆ ಹೆಸರು ಬರ್ದಮ್ ಕೊಡಪ್ಪ, ಪ್ರಿಂಟ್ ಮಾಡಿ ಚೆನ್ನಾಗಿ ಕೊಡು.
ಆಯಿತು ಸರ್, ನಾಳೆ ಸಂಜೆ ಬಂದು ಇಸ್ಕೊಳ್ಳಿ. ಸರಿ ಕಣಪ್ಪ, ನಾಳೆ ಬರೋಷ್ಟರಲ್ಲಿ ನಮಗೆ ಮದುವೆ ಕಾರ್ಡ್ ಕೊಟ್ಟಿರಬೇಕು. ಆಮೇಲೆ ಸರ್, ನಾಳೆ ಆಗಲಿಲ್ಲ ನಾಳಿದ್ದು ಬನ್ನಿ ಅನ್ನೋಕ್ಕೆ ಹೋಗಬೇಡ, ಮದುವೆ ಬೇರೆ ಹತ್ರದಲ್ಲಿದೆ. ಆಯಿತು ಸರ್. ಅಂದಾಗೆ ಹುಡುಗ ಹುಡುಗಿ ಹೆಸರು, ಅಪ್ಪ ಅಮ್ಮ ಹೆಸರು ಎಲ್ಲನೂ ಒಂದು ಚೀಟಿಲಿ ಬರೆದು ಕೊಡಿ ನನಗೆ, ನಾನು ನೋಡ್ಕೊಂಡು ಪ್ರಿಂಟ್ ಮಾಡಬೇಕಲ್ಲ.
ತಗೋಪ್ಪ, ಇದರಲ್ಲೆಲ್ಲ ವಿಳಾಸನೂ ಕರೆಕ್ಟಾಗಿದೆ, ನಮಗೆ ಸರಿ ಬರ್ಕೊಡು. ಯಾವುದು ತಪ್ಪಿಲ್ಲದೆ ಹುಡುಗ ಹುಡುಗಿ ಹೆಸರು, ತಂದೆ ತಾಯಿ ಹೆಸರು, ಊರ ಹೆಸರು ಎಲ್ಲ ನೀಟಾಗಿರಬೇಕು, ಯಾವುದು ಮಿಸ್ಟೇಕ್ ಆಗಬಾರ್ದು.
ಆಯಿತು ಬಿಡಿ ಸರ್, ನೀವೇನು ಯೋಚನೆ ಮಾಡಬೇಡಿ, ಯಾವುದು ಮಿಸ್ಟೇಕ್ ಇರಲ್ಲ, ಎಲ್ಲ ಕರೆಕ್ಟಾಗಿ ಪ್ರಿಂಟ್ ಮಾಡಿರ್ತೀನಿ. ನಾಳೆ ಸಂಜೆ ಬಂದು ಇಸ್ಕೊ ಹೋಗಿ ನೀವು.
ಸರಿಯಪ್ಪ, ಆಗಿದ್ರೆ ನಾವು ಬರೋದಾ? ನಡೀರಿ ಅಣ್ಣ, ಇನ್ನೇನು ಹೋಗೋಣ, ನಾಳೆ ಸಂಜೆ ಬಂದು ಇಸ್ಕೊಂಡ್ರೆ ಆಯಿತು.
ಸರಿ ಸರ್, ನಾಳೆ ಸಂಜೆ ಬಂದು ಇಸ್ಕೊಂಡು ಹೋಗಿ. ನಿಮ್ಮ ಬೀಗರು ಈ ಕಡೆನೇ ಬರ್ತಿದ್ದಾರಲ್ಲ ಸಿದ್ಧ?
ಬಾ ಮೈದ, ಓ ಬೀಗ್ರೆ, ಮದುವೆ ಕಾರ್ಡ್ ಪ್ರಿಂಟು ಕೊಡಕ್ಕೆ ಬಂದಿದ್ರಾ?
ಹ್ಞೂ ಬಾಬಾ, ಪ್ರಿಂಟು ಕೊಟ್ಟಾಯಿತು.
ಬೀಗ್ರೆ, ನೀವೇನೇ ಈ ಕಡೆ?
ನಾನು ಮದುವೆ ಕಾರ್ಡ್ ಪ್ರಿಂಟು ಕೊಟ್ಬಿಟ್ಟು ಹೋಗೋಣ ಅಂತ ಬಂದೆ ಬೀಗ್ರೆ. ಇನ್ನೇನು ಮದುವೆ ಹತ್ರದಲ್ಲಿದೆ, ಇವಾಗಲೇ ಕಾರ್ಡು ಪ್ರಿಂಟು ಕೊಟ್ಬಿಟ್ರೆ ನಾಳೆಯಿಂದ ಹಂಚಕ್ಕೆ ಹೋಗ್ಬೋದು ಅಂದ್ಕೊಂಡು ಬಂದೆ.
ಹಾಂ, ಹೌದಾ? ಸರಿ ಬೀಗ್ರೆ, ಬನ್ನಿ ಇಲ್ಲಿ ಕೊಡಿ, ನಾವು ಕೊಟ್ಟಾಯ್ತು. 1000 ಕೇಳಿದ್ದೀವಿ, ನಾಳೆ ಸಂಜೆ ಬಂದು ಈಸ್ಕೊಳ್ಳಿ ಅಂತ ಹೇಳಿದ್ದಾರೆ.
ಓ ಹೌದಾ ಬೀಗ್ರೆ, ಬನ್ನಿ ಹಾಗಿದ್ರೆ ನಾನು ಪ್ರಿಂಟು ಕೂಡ ಕೇಳ್ತೇನೆ.
ಹೇಳಿ ಸರ್.
ನೋಡಪ್ಪ, ನಾನು ಮದುವೆ ಕಾರ್ಡು ಪ್ರಿಂಟು ಕೊಡೋಕೆ ಬಂದಿದ್ದೇನೆ, ನಾಳೆ ಸಂಜೆ ಕೊಡೋಕ್ಕಾಗುತ್ತಾ?
ಅಯ್ಯೋ, ನಾಳೆ ಸಂಜೆ ಆಗಲ್ಲ ಸರ್. ಯಾಕಂದರೆ ನಿಮ್ಮ ಪಕ್ಕದಲ್ಲಿರೋರಿಗೆ ಒಪ್ಕೊಬಿಟ್ಟಿದ್ದೀನಿ. 1000 ಪ್ರಿಂಟು ಕೊಟ್ಟಿದ್ದಾರೆ ಅವರು. ಆದಷ್ಟು 500 ಆದರೂ ಕೊಡ್ತೇನೆ ಅಂತ ಒಪ್ಕೊಂಡಿದ್ದೀನಿ. ನಿಮಗೆ ಸೋಮವಾರ ಕೊಡ್ತೀನಿ ಸರ್.
ಅಯ್ಯೋ, ಅವರು ನಮ್ಮ ಬೀಗ್ರೇನೆ, ಅವ್ರಿಗೂ ಸ್ವಲ್ಪ ಮದುವೆ ಕಾರ್ಡ್ ಪ್ರಿಂಟ್ ಮಾಡಿಕೊಟ್ಬಿಡು ನಾಳೆ ಸಂಜೆ, ನಮ್ಮದೇ ಸ್ವಲ್ಪ ಕಮ್ಮಿ ಮಾಡು.
ಹೌದಾ ಸರ್? ಹುಡುಗ ಹುಡುಗಿ ಹೆಸರು ಸೇಮ್ ಏನಾಗಿದ್ರೆ ಇಬ್ಬರದು? ಸರಿ ಸರ್, ಆಗಿದ್ರೆ ನಿಮಗೆ ನಾಳೆ 500 ಕಾರ್ಡ್ ಕೊಡ್ತೇನೆ. ಇವ್ರಿಗೆ ಎಷ್ಟು ಕಾರ್ಡ್ ಬೇಕು ಹೇಳಿ ನಿಮಗೆ?
ನಾವು ಒಂದು 600 ಕಾರ್ಡ್ ಮಾಡಿಸ್ಬೇಕಿತ್ತು. ನಾಳೆ ಒಂದು 300 ಕಾರ್ಡಾದರೂ ಮಾಡಿಕೊಡಿ.
ಆಯಿತು ಸರ್, ನಿಮಗೆ 300 ಕಾರ್ಡು, ನಿಮ್ಮ ಬೀಗ್ರವ್ರಿಗೆ 500 ಕಾರ್ಡ್ ಮಾಡಿಕೊಡ್ತೇನೆ. ಇನ್ನು ಮಿಕ್ಕಿದ್ದು ಸೋಮವಾರ ಬಂದು ಇಸ್ಕೊ ಹೋಗಿ ಇಬ್ಬರೂ.
ಮಾಡಿಟ್ಟಿರಪ್ಪ ಪ್ರಿಂಟು, ಮರಿಬೇಡ. ನಮಗೆ ಅರ್ಜೆಂಟ್ ಮದುವೆ ಕಾರ್ಡ್ ಬೇಕು, ಸ್ವಲ್ಪ ಜನಕ್ಕಾದ್ರೂ ಕೊಡೋಕೆ ಹೋಗಬೇಕು.
ಆಯಿತು ಸರ್, ಇವಾಗ ನೀವು ಹೋಗಿ ಬನ್ನಿ, ನಾಳೆ ಬಂದು ಇಸ್ಕೊಳ್ಳಿ. ಎಷ್ಟಾಗುತ್ತೋ ಅಷ್ಟು ಮಾಡ್ತೇನೆ.
ಸರಿ ಬನ್ನಿ ಬೀಗ್ರೆ, ನಾಳೆ ಬಂದು ಈಸ್ಕೊಳ್ಳೋಣ.
ಬಾವಾ, ಎಳ್ನೀರು ಕುಡೀರಿ ಬನ್ನಿ.
ಬೇಡ ಬಾ ಮೈದಾ, ನೀವೇ ಕುಡೀರಿ. ನಾನು ಅಂಗಡಿಗೆ ಹೋಗಿ ಸಂಬಾರ ಪದಾರ್ಥ ತೊಗೊಬಂದ್ಬಿಡ್ತೀನಿ ಇರಿ. ನಿನ್ನ ತಂಗಿ ಮರಿಬೇಡ ಅಂತ ಸಾರಿ ಸಾರಿ ಹೇಳವಳೆ.
ಏ, ಇಷ್ಟು ದೂರ ಜೊತೆಗೆ ಬಂದು ಎಳ್ನೀರು ಕುಡಿಯಲ್ಲ ಅಂತೀರಲ್ಲ ಬೀಗ್ರೆ, ಕುಡ್ಕೊಟ್ಟೋಗೋಣ ಬನ್ನಿ, ಆಮೇಲೆ ಬೇಕಾದ್ರೆ ಸಾಂಬಾರ ಪದಾರ್ಥ ತಗೊಳ್ಳಾರಂತೆ.
ಬೇಡ ಬೀಗ್ರೆ, ಮನೇಲಿ ಬೇರೆ ಹಳೆಯಂದ್ರು ಬಂದಿದ್ದಾರೆ. ಬರ್ತೀನಿ, ಪೇಟೆಗೆ ಹೋಗಿ ಕಾರ್ಡ್ ಪ್ರಿಂಟು ಕೊಟ್ಬಿಟ್ಟು ಬೇಗ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದೇನೆ. ಇಲ್ಲೇ ತಡ ಆದರೆ ಆಮೇಲೆ ಹಳೆಯಂದ್ರು ಹೊರ್ಟೋಗ್ತಾರೆ.
ಹೌದಾ, ನಮ್ಮ ರಾಜು ಬಂದ? ಅದೇ ಬೆಳಗ್ಗೆ ಹೇಳ್ತಾ ಇದ್ದ, ಹೋಗಿದ್ದು ಬರ್ತೀನಿ ಅಪ್ಪ ಅಂತ. ಆಯ್ತು ಕಣೋ, ಹುಷಾರಾಗಿ ಹೋಗಿದ್ ಬಾ, ನಾನು ಪೇಟೆಗೆ ಹೋಗ್ಬೇಕು ಅಂದ್ಬಿಟ್ಟು ಬಂದೆ ಈ ಕಡೆ.
ಸರಿ ಬಾವ, ಆಗಿದ್ರೆ ಸಂಬಾರ ಪದಾರ್ಥ ತಗೊಂಡು ಹೋಗಿ. ನಿಮ್ಮ ತಂಗಿನೂ ನನ್ನ ಮಗಳು ನಾಳೆ ನಿಮ್ಮ ಮನೆಗೆ ಬರಬೇಕು ಅಂತ ಇದ್ರು, ಬರ್ತಾರೇನೋ ಬಾವ?
ಹೌದೇನ್ಲ ಬಾ ಮೈದಾ, ಹಾಗಿದ್ರೆ ನನ್ನ ತಂಗಿನೂ ನನ್ನ ಸೊಸೆನೂ ಮನೆಗೆ ಕಳಿಸು. ತುಂಬ ದಿನ ಆಗಿದೆ ಬಂದು, ನನ್ನ ಸೊಸೆ ಅಂತೂ ಮನೆಗೆ ಬಂದಿಲ್ಲ. ಕಳಿಸು ಇವಾಗ ಹೋಗಿ.
ಆಯಿತು ಬಾವ, ನಾಳೆ ಬರ್ತೀನಿ ಅಂತಿದ್ರು, ಅದೇನು ಮಾಡ್ತಾರೋ ಗೊತ್ತಿಲ್ಲ, ಇನ್ನೊಂದು ಸರಿ ಕೇಳಿ ನೋಡ್ತೀನಿ. ಬರ್ಬೋದು ನಾಳೆ, ಯಾಕಂದರೆ ನನ್ನ ಮಗಳು ಬಂದಿದ್ದಾಳೆ. ಮಾವನ ಮನೆಗೆ ಹೋಗಿದ್ದು ಬರೋಣ, ಗೌರಿ ಅಕ್ಕ ನೋಡ್ಕೊ ಬರೋಣ ಅಂತಿದ್ಲು. ಶಾಸ್ತ್ರಕ್ಕೂ ಹೋಗಲಿಲ್ಲ, ಗೌರಿ ಅಕ್ಕ ಬೇಜಾರು ಮಾಡ್ಕೊಂಡಿರ್ತಾಳೆ, ಹೋಗಿದ್ದು ಬರೋಣ ಅಮ್ಮ ಅಂತ ಹೇಳ್ತಾ ಇದ್ಲು. ನನ್ನನ್ನು ಕರೆದ್ಲು, ನಾನು ಬರೋಕ್ಕಾಗಲ್ಲಕ್ಕವ, ನೀವು ಹೋಗಿದ್ದು ಬನ್ನಿ ಅಂತ ಅಂದಿದ್ದೀನಿ. ನಾಳೆ ಬರ್ಬೋದು ಬಿಡು ಬಾವ.
ಸರಿ ಬಾ ಮೈದಾ, ಹಾಗಿದ್ರೆ ನಾಳೆ ಕಳಿಸು ನನ್ನ ಸೊಸೆನ, ಮರಿಬೇಡ.
ಹೋಗಿ ಬರ್ತೀರಾ ಬೀಗ್ರೆ? ಎಳ್ನೀರು ಕುಡೀರಿ ಅಂದರೆ ಕುಡಿಯೋದಿಲ್ಲ, ಹೋಗ್ತೀನಿ ಅಂತೀರಾ. ಓ ಸರಿ, ಹೋಗಿ ಬರ್ತೀರಾ?
ಅಮ್ಮ!
ಅಯ್ಯೋ ದೇವರೇ!
ಅಯ್ಯಯ್ಯೋ,
ಅಯ್ಯೋ, ಏನಾಯ್ತಪ್ಪ ನಮ್ಮ ಬೀಗರಿಗೆ? ಇವಾಗ ತಾನು ನಮ್ಮ ಜೊತೆ ಬಂದ್ರಲ್ಲ ಮಾತಾಡ್ಕೊಂಡು, ಇಷ್ಟು ಬೇಗ ಯಾವನೋ ಗುದ್ದಿಸ್ಬಿಟ್ನಲ್ಲ. ಅಯ್ಯೋ ದೇವ್ರೇ!
ಭಾವ, ಭಾವ, ಎದ್ದೇಳಿ ಭಾವ. ಸಿದ್ಧ, ನಮ್ಮ ಭಾವನಿಗೆ ಪ್ರಜ್ಞೆ ಇಲ್ಲ ಕಂಡ. ಏನು ಮಾಡೋದು ಇವಾಗ?
ಬೇಗ ಆಸ್ಪತ್ರೆಗೆ ತಗೋಗೋಣ ನಾನು. ಯಾವ್ದಾದ್ರು ಗಾಡಿ ಇದ್ರೆ ನೋಡಿ.
ಅಯ್ಯೋ, ಏನಾಯ್ತು?
ಅಯ್ಯೋ, ಯಾವನೋ ಬಂದು ಗುದ್ದಿಸ್ಬಿಟ್ಟು ಗಾಡಿ ಬಿಟ್ಬಿಟ್ಟು ಹೊಟ್ಟೋಗವನೆ. ಅವರು ಪ್ರಜ್ಞೆ ಇಲ್ಲದೆ ಮಲಗಿದಾರಂತೆ. ಬನ್ನಿ, ಮುಂದೆ ಹೋಗಿ ನೋಡೋಣ.
ತಗೊಳ್ಳಿ ಅಣ್ಣ, ಸ್ವಲ್ಪ ಮುಖಕ್ಕೆ ನೀರು ಎತ್ಬಿಟ್ಟು ನೀರು ಕುಡಿಸಿ. ಪ್ರಜ್ಞೆ ಬಂದರೂ ಬರ್ಬೋದು.
ಏನಾಯ್ತಣ್ಣ? ಈ ಅಣ್ಣ ರಸ್ತೆ ದಾಟಬೇಕಾದ್ರೆ ಯಾವನ ಗುದ್ದಿಸ್ಬಿಟ್ಟು ಗಾಡಿ ಬಿಟ್ಬಿಟ್ಟು ಹೊಟ್ಟೋಗವನೆ. ಇವರು ಪ್ರಜ್ಞೆ ಇಲ್ಲದೆ ಮಲಗಿಬಿಟ್ಟಿದ್ದಾರೆ. ಅಯ್ಯಯ್ಯೋ, ಹೆಂಗೆ ನೋಡ್ಕೊ ಹೋಗ್ತಿದ್ರು ಇವರು? ನಿಧಾನವಾಗಿ ರಸ್ತೆ ದಾಟೋದಲ್ವಾ? ಅಣ್ಣ, ಇವರು ನಿಮ್ಮ ಸಂಬಂಧಿಕರಾ? ಹ್ಞೂ ಕಣಪ್ಪ, ನಮ್ಮ ಭಾವ ರಸ್ತೆ ದಾಟಬೇಕಾದ್ರೆ ಯಾವನೋ ಸ್ಪೀಡಾಗಿ ಬಂದು ಗುದ್ದಿಸ್ಬಿಟ್ಟು ಆಟೋನ ಬಿಟ್ಬಿಟ್ಟು ಎದ್ಬಿಟ್ಟ. ಯಾವುದಾದ್ರೂ ಗಾಡಿ ಇದ್ರೆ ಕರೀರಿ, ಆಸ್ಪತ್ರೆಗೆ ಸೇರ್ಸೋಣ. ಪ್ರಜ್ಞೆನೇ ಇಲ್ಲ, ತುಂಬ ಹೇಟಾಗ್ಬಿಟ್ಟಿದೆ. ಮೊದಲು ಆಸ್ಪತ್ರೆಗೆ ಸೇರಿಸ್ಬೇಕು. ಯಾವುದಾದ್ರೂ ಗಾಡಿ ಇದ್ರೆ, ಆಟೋ ಗೀಟೋ ಇದ್ರೆ ಕರೀರಿ. ಭವ, ಭವ, ಕಂದ್ಬಿಟ್ಟು ನೋಡಿ ಭವ.
ಬೀಗ್ರೆ, ಅಯ್ಯೋ, ನಮ್ಮ ಬೀಗರು ಕಣ್ಣೇ ಬಿಟ್ಟು ನೋಡ್ತಾ ಇಲ್ಲ. ಮೊದಲು ಆಸ್ಪತ್ರೆಗೆ ಸೇರಿಸ್ಬೇಕು. ಯಾರಾದರೂ ಆಟೋ ಕರೀರಿ.
ಹೇಗೆ ಬರ್ತಿದ್ರು? ನೋಡ್ಕೊಂಡು ರಸ್ತೆ ದಾಟೋದಲ್ವಾ? ಛೇ, ತುಂಬ ಹೇಟಾಗ್ಬಿಟ್ಟಿದೆಯಲ್ಲ.
ಅಯ್ಯೋ, ನಮ್ಮ ಬೀಗರು ನಮ್ಮ ಜೊತೆ ಮಾತಾಡ್ಕೊಂಡು ಬರ್ತೀವಿ ಅಂತ ಹೇಳ್ಬಿಟ್ಟು ರಸ್ತೆ ದಾಟ್ತಾ ಇದ್ರು. ಆವಾಗ ಒಂದು ಗಾಡಿನೂ ಬರ್ತಿದ್ದಿಲ್ಲ. ಇದು ಯಾವನ ಇವನು ಸ್ಪೀಡಾಗಿ ಬಂದು ಗುದ್ದಿಸ್ಬಿಟ್ಟೆ. ರಸ್ತೆ ದಾಟಬೇಕಾದ್ರೆ ಗುದ್ದಿಸ್ತವನು ನೋಡ್ಲೇ ಇಲ್ಲ, ಗಾಡಿ ಬಿಟ್ಟು ಓಡ್ಬಿಟ್ಟ. ಇವಾಗ ಮಾತಾಡಿ ನಿಂತ್ಕೊಳ್ಳೋದು ಬೇಡ. ಆಟೋ ಇದ್ರೆ ಕರೀರಿ, ಆಸ್ಪತ್ರೆಗೆ ಸೇರಿಸ್ಬೇಕು.
ಅಯ್ಯಯ್ಯೋ, ಇಷ್ಟೊಂದು ಏಟಾಗ್ಬಿಟ್ಟಿದೆಯಲ್ಲ, ಬದುಕ್ತಾರೋ ಬದುಕೋಲ್ವೋ?
ಎದ್ದೇಳಿ ಬಾವ.
ಮೊದಲು ಆಸ್ಪತ್ರೆಗೆ ಸೇರಿಸಿ, ಆಟೋ ಕರಿತೀನಿ ಇರಿ. ಏ ಆಟೋ, ಬಾರಪ್ಪ ಇಲ್ಲಿ.
ಏನನ್ನ?
ಇಲ್ಲೊಬ್ಬರಿಗೆ ಆಕ್ಸಿಡೆಂಟ್ ಆಗಿದೆ, ಮೊದಲು ಆಸ್ಪತ್ರೆಗೆ ಸೇರಿಸ್ಬೇಕು, ಬಾರಪ್ಪ.
ಓ, ಆಕ್ಸಿಡೆಂಟ್ ಆಗಿದ್ರೆ ನನ್ನನ್ನು ಕರಿಬೇಡಿ ಅಣ್ಣ, ನಾನು ಬರೋದಿಲ್ಲ. ಸುಮ್ಮನೆ ಪೊಲೀಸು, ಕೋರ್ಟು, ಕಚೇರಿ ಅಂತ ಹೊಲೆಯೋಕ್ಕಾಗಲ್ಲ ನಾನು.
ಏ, ಹಾಗನ್ಬೇಡ, ಬಾರಪ್ಪ. ನಿನ್ನ ಆ ಥರ ಏನು ಪೊಲೀಸು ಕರ್ಕೋಗಲ್ಲ, ನಾವು ಹೇಳ್ತೇವೆ, ಬಾರಪ್ಪ. ಪಾಪ ಅವರು ತುಂಬ ಹೇಟಾಗ್ಬಿಟ್ಟಿದೆ ಅವ್ರಿಗೆ, ಸಾವು ಮಧ್ಯೆ ಹೋರಾಟ ನಡೆಸ್ತಿದ್ದಾರೆ. ಬೇಗ ಆಸ್ಪತ್ರೆಗೆ ಸೇರಿಸ್ಬೇಕು, ಸೇರಿಸಿದ್ರೆ ಬದುಕ್ತಾರೇನೋ. ಬಾರಪ್ಪ ಬಾರಪ್ಪ, ಹಂಗನ್ಬೇಡ.
ಹಾಗನ್ಬೇಡ, ಬಾರಪ್ಪ. ನಮ್ಮನ್ನ ಆಸ್ಪತ್ರೆಗೆ ಬಿಟ್ಬಿಟ್ಟು ನೀವು ಬಂದ್ಬಿಡ್ಬೇಕಾದ್ರೆ.
ಆಯಿತು, ಬನ್ನಿ ಸರ್, ಮೊದಲು ಆಸ್ಪತ್ರೆಗೆ ಸೇರ್ಸೋಣ.
ಛೆ, ಪಾಪ, ಬೆಳಗ್ಗೆ ಯಾವ ಮುಖ ನೋಡ್ಕೊ ಬಂದ್ರು ಏನೋ, ತುಂಬ ಏಟ ಆಗ್ಬಿಟ್ಟಿದೆ.
ಬದುಕ್ತಾರೆ ಅನಿಸೋದಿಲ್ಲ. ಅವ್ರು ನೋಡಿದರೆ ತುಂಬ ಬ್ಲಡ್ ಎಲ್ಲ ಹೋಗಿದೆ, ಕೋಮ ಸ್ಥಿತಿಗೆ ಹೋಗಿದ್ದಾರೆ ಅವರು. ನೋಡಬೇಕು ಅವರ ಅದೃಷ್ಟ. ಬನ್ನಿ ಅಣ್ಣ, ಬೇಗ ಬೇಗ ಎತ್ಕೊ ಬನ್ನಿ, ಆಸ್ಪತ್ರೆಗೆ ಹೋಗೋಣ.